ಶ್ರೀರಾಮನ ಜನ್ಮಭೂಮಿ Ayodhyaಗೆ ದೇಶ ವಿದೇಶಗಳಿಂದ ರಾಮಭಕ್ತರ ಗಡಾಣವೇ ಹರಿದು ಬರುತ್ತಿದೆ. ವಿವಿಧ ಪ್ಯಾಕೇಜ್ ರೂಪಗಳಲ್ಲಿ Ayodhyaಗೆ ತೆರಳುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು, ಮಂಜೇಶ್ವರ ಮಂಡಲ ಬಿಜೆಪಿ ವತಿಯಿಂದ ನಡೆದ ಯಾತ್ರೆಯಲ್ಲಿ Ayodhyaಗೆ ತೆರಳಿ ಶ್ರೀರಾಮನ ದರ್ಶನ ಭಾಗ್ಯ ಪಡೆದ ಧಾರ್ಮಿಕ ಸಾಮಾಜಿಕ ಮುಂದಾಳು ಕೃಷ್ಣ ಶಿವಕೃಪಾ ಕುಂಜತ್ತೂರು Ayodhyaಯಿಂದಲೇ Abbakka Tv ಜೊತೆಗೆ ಮಾತನಾಡಿದ್ದಾರೆ. ಸಾಧ್ಯವಾದರೆ ಜೀವನದಲ್ಲಿ ಒಂದು ಬಾರಿಯಾದರೂ Ayodhyaಗೆ ಯಾತ್ರೆ ನಡೆಸುವಂತೆ ಅವರು ಕರೆ ನೀಡಿದ್ದಾರೆ.
ಶ್ರೀರಾಮ ಜನ್ಮಭೂಮಿಯ ಯಾತ್ರೆ ನಮ್ಮ ಕೇರಳ ರಾಜ್ಯದಿಂದ ನಮ್ಮ ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ನಾವು ಕಳೆದ ಇಪ್ಪತ್ತೆರಡು ತಾರೀಕು ಸಂಜೆ ನಾಲ್ಕೂವರೆ ಗಂಟೆಗೆ ಕಾಸರಗೋಡಿಂದ ನಾವು ಹೊರಟಿದ್ದೇವೆ. ಈ ಒಂದು ಯಾತ್ರೆ ಬಹಳ ಒಂದು ಉತ್ತಮವಾದ ಒಂದು ಆದರ್ಶವಾದ ಯಾತ್ರೆ ಆಗಿದೆ ನಮ್ದು. ನಾವು ಈ ಪುಣ್ಯಭೂಮಿಗೆ ಬಂದ ನಂತರ ಶ್ರೀರಾಮಚಂದ್ರನ ದರ್ಶನ ಬಹಳ ಚಂದದಲ್ಲಿ ಆಗಿದೆ. ನಾವು ಇಪ್ಪತ್ತೈದು ತಾರೀಕಿನಂದು ಬೆಳಿಗ್ಗೆ ಮೂರು ನಾಲ್ಕು ಗಂಟೆಗೆ ನಾವು Ayodhyaಗೆ ಮುಟ್ಟಿದ್ದೇವೆ. ಆಗಲೇ ನಾವು ಅದೇ ದಿವಸ ಬೆಳಿಗ್ಗೆ ಶ್ರೀರಾಮಚಂದ್ರ ದೇವರ ದರ್ಶನವನ್ನ ಮಾಡಿದ್ದೇವೆ ಮತ್ತು ಶ್ರೀರಾಮನ ಬಂಟ ಹನುಮನ ದರ್ಶನವನ್ನ ಮಾಡಿದ್ದೇವೆ. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರಿಲ್ಲಿ ಇದ್ರು, ಸಹಸ್ರಾರು ಸಂಖ್ಯೆಯಲ್ಲಿ ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಭಕ್ತರು ಇದ್ರು, ಯಾವುದೇ ಒಂದು ತೊಂದರೆಗಳಿಲ್ಲದೆ, ಯಾವುದೇ ಒಂದು ಗದ್ದಲಗಳಿಲ್ಲದೆ, ಯಾವುದೇ ಒಂದು ತೊಂದರೆಗಳಿಲ್ಲದೆ Ayodhyaಯಲ್ಲಿ ಹನುಮನ ಮತ್ತು ಶ್ರೀರಾಮಚಂದ್ರನ ದರ್ಶನವನ್ನ ಬಹಳ ಚಂದ ರೀತಿಯಲ್ಲಿ ನಮ್ಮ ಭಕ್ತಾದಿಗಳಿಗೆ ಮಾಡಲಿಕ್ಕೆ ಅವಕಾಶ ಇಲ್ಲಿ ಇದೆ. ಎಷ್ಟು ಲಕ್ಷೋಪಲಕ್ಷ ಜನಗಳಿದ್ರು ಯಾವುದೇ ತೊಂದರೆಗಳಿಲ್ಲ. ಅದು ಮಾತ್ರವಲ್ಲದೆ ಈ Ayodhyaಯ ಪುಣ್ಯಭೂಮಿಗೆ ನಾವು ಮುಟ್ಟಿದ ನಂತರ ಭಕ್ತಾದಿಗಳಿಗೆ ಬೇಕಾಗುವ ಎಲ್ಲ ವ್ಯವಸ್ಥೆಗಳನ್ನ ಇಲ್ಲಿ ಮಾಡಿದ್ದಾರೆ. ಯಾವುದೇ ಒಂದು ಅನ್ನಪ್ರಸಾದಕ್ಕಾಗ್ಲಿ, ಒಂದು ನಾವು ಆಹಾರ ತಗೊಳ್ಳುವುದಕ್ಕಾಗ್ಲಿ, ನಾವು ಇಲ್ಲಿ ವಿಶ್ರಾಮ ಮಾಡುವುದಕ್ಕಾಗ್ಲಿ, ಇಲ್ಲಿ ನಾವು ಪಯಣ ಮಾಡುವುದಕ್ಕಾಗ್ಲಿ, ಯಾವುದೇ ಒಂದು ಕ್ಷೇತ್ರವನ್ನು ನೋಡುವುದಕ್ಕಾಗ್ಲಿ ಒಂದು ರೂಪಾಯಿ ಖರ್ಚು ಮಾಡದೆ ಈ ಒಂದು ಪುಣ್ಯಕ್ಷೇತ್ರದ ದರ್ಶನವನ್ನ ಮಾಡುವಂತ ಯೋಗ ಭಾಗ್ಯವನ್ನ ಇಲ್ಲಿಯ Ayodhyaಯ ಆ ಒಂದು ತೀರ್ಥ ಟ್ರಸ್ಟ್ನವರು ಮಾಡಿದ್ದಾರೆ. ಅದಲ್ಲದೆ ನಾವು ನಮ್ಮ ಭಾರತ ದೇಶದಲ್ಲಿ ಅನೇಕ ಕ್ಷೇತ್ರಕ್ಕೆ ನಾವು ಹೋಗ್ತೇವೆ. ನಮ್ಮ ಕೇರಳ ರಾಜ್ಯದಲ್ಲಿ ನಾವು ಪುಣ್ಯಕ್ಷೇತ್ರಕ್ಕೆ ಹೋಗ್ತೇವೆ. ಈ ಕೇರಳ ಕ್ಷೇತ್ರದ ಪುಣ್ಯಕ್ಷೇತ್ರಕ್ಕೂ ನಾವು ಇಲ್ಲಿ ಮಾಡುವ ಪುಣ್ಯಕ್ಷೇತ್ರಕ್ಕೂ ಅಜಗಜಾಂತರದ ವ್ಯತ್ಯಾಸಗಳಿವೆ. ಭಕ್ತಾದಿಗಳಿಗೆ ಸ್ಥಾನ ಪಾನಾದಿಗಳಿಗೆ, ಊಟ ಉಪಚಾರಗಳಿಗೆ ಯಾವುದೇ ಒಂದು ತೊಂದರೆಗಳಿಲ್ಲ.
ಇಲ್ಲಿ ಲಕ್ಷೋಪಲಕ್ಷ ಜನಗಳಿದ್ರು ಆ ದೇವರ ದರ್ಶನ ಆಗ್ಲಿ, ಅನ್ನಪ್ರಸಾದ ಆಗ್ಲಿ, ನಾವು ಸೇವಿಸುವ ಆಹಾರ ಚಾ ಕಾಫಿಗಳಾಗ್ಲಿ, ಯಾವುದಕ್ಕೂ ತೊಂದರೆಗಳಿಲ್ಲ. ಇಲ್ಲಿ ನಾವು ಒಂದು ಸಾವಿರದ ಮುನ್ನೂರು ಜನ ಕೇರಳ ರಾಜ್ಯದಿಂದ ಬಂದಿದ್ರೆ, ಅದೇ ರೀತಿ ಬೇರೆ ಬೇರೆ ರಾಜ್ಯಗಳಿಂದ ಇಲ್ಲಿ ಲಕ್ಷೋಪಲಕ್ಷ ಜನಗಳು ಬರ್ತಾ ಇದ್ದಾರೆ. ಯಾ ಎಲ್ಲಿ ಬೇಕಾದ್ರೂ, ಉದಾಹರಣೆಗೆ ಇಲ್ಲಿಯ ದರ್ಶನ್ ನಗರ್ ರೈಲ್ವೆ ಸ್ಟೇಷನ್ ಅಲ್ಲಿ, ಇಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ ನಮಗೆ ನಿಲ್ಲಿಕ್ಕೆ ಅವಕಾಶ ಅಲ್ಲ, ಬೇರೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ಸಂದರ್ಭ ಸಮಯ ಬಂದಾಗ ಮಾತ್ರ ನಮ್ಮನ್ನು ಆ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿಯ ವ್ಯವಸ್ಥೆಗಳು ಅದ್ಭುತವಾದ್ದು. ಪ್ರತಿಯೊಂದು ಮಗುವಿಗೂ ಏನೂ ತೊಂದರೆಗಳಿಲ್ಲದೆ ಶ್ರೀರಾಮ ದೇವರ ದರ್ಶನವನ್ನ ಮಾಡುವಂತ ಅವಕಾಶವನ್ನ ಇಲ್ಲಿಯ ಶ್ರೀರಾಮ ತೀರ್ಥ ಟ್ರಸ್ಟ್ನವರು ಮಾಡಿಕೊಟ್ಟಿದ್ದಾರೆ. ಅದು ಮಾತ್ರವಲ್ಲದೆ ನಾವು ಇಲ್ಲಿ ಅಭಿನಂದನೆಯನ್ನು ಸಲ್ಲಿಸಬೇಕು ನಮ್ಮ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ಯೋಗೀಜಿ ಅವರಿಗೆ, ನಮ್ಮ ಭಾರತ ದೇಶದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿ ನಮ್ಮ ಮೋದಿಜಿಯವರಿಗೆ ನಾವೆಲ್ಲರೂ ಅನಂತ ಅನಂತ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ನಾವು ಸಲ್ಲಿಸಬೇಕು. ಅದು ಮಾತ್ರವಲ್ಲದೆ ಇವತ್ತು ಈ ಒಂದು ಪುಣ್ಯ ಭೂಮಿಯನ್ನು ನಾವು ನೋಡಬೇಕಿದ್ರೆ ಐನೂರು ವರ್ಷಗಳಿಂದ, ಐದು ಶತಮಾನಗಳಿಂದ ಹೋರಾಟ ಮಾಡಿದಂತ, ಅದು ಮಾತ್ರವಲ್ಲದೆ ಲಕ್ಷೋಪಲಕ್ಷ ಜನರು ಪ್ರಾಣಾರ್ಪಣೆಗೈದು ಈ ಒಂದು ಪುಣ್ಯಭೂಮಿಯನ್ನ ರಕ್ಷಣೆ ಮಾಡುವುದಕ್ಕಾಗಿ ಪ್ರಾಣಾರ್ಪಣೆಗೈದಂತ ಪುಣ್ಯಭೂಮಿಯಲ್ಲಿ ನಾವೆಲ್ಲರೂ ಇದ್ದೇವೆ. ಇದೆಲ್ಲರೂ ನಮ್ಮ ಭಾಗ್ಯ. ಈ ಕಾಲಘಟ್ಟದಲ್ಲಿ ನಮಗೆ ಈ ರಾಮನ ದರ್ಶನವನ್ನ ಮಾಡುವಂತ ಯೋಗ ಭಾಗ್ಯವನ್ನ ಅನೇಕ ರಾಜಕೀಯ ನೇತಾರರು, ಅನೇಕ ವಿಶ್ವ ಹಿಂದೂ ಪರಿಷತ್ ಇರಬಹುದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇರಬಹುದು, ಅದಲ್ಲದೆ ಈ ಒಂದು ಪುಣ್ಯಭೂಮಿಯನ್ನು ನೋಡುವುದಕ್ಕಾಗಿ ಅವಕಾಶ ಮಾಡಿಕೊಟ್ಟ ಆ ಎಲ್ಲರಿಗೂ ನಾವು ಈ ಸಂದರ್ಭದಲ್ಲಿ ಈ ಪುಣ್ಯಭೂಮಿಯಲ್ಲಿ ನಾವು ನೆನಪು ಮಾಡಬೇಕಾದಂತ ಅಗತ್ಯತೆ ಇದೆ. ಆದ ಕಾರಣ Ayodhyaಗೆ ಬರುವುದಕ್ಕೆ ಯಾವ ಕಾಲದಲ್ಲಿ ಆಗಲಿ, ಯಾವ ಸಂದರ್ಭದಲ್ಲಿ ಆಗಲಿ, ಒಂದು ಮಗುವಿಗಾಗಲಿ, ಇನ್ನು ತೊಂಬತ್ತು ವರ್ಷದ ಪ್ರಾಯದವರಿಗಾಗಲಿ ಯಾವುದೇ ಒಂದು ತೊಂದರೆಗಳಿಲ್ಲದೆ ಈ ರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮಚಂದ್ರನನ್ನ ನೋಡುವಂತ ಅವಕಾಶ ಇದು ಅದ್ಭುತ ಎಲ್ಲರಿಗೂ ಸಿಗುವಂತಾಗಬೇಕು. ಅದು ಮಾತ್ರವಲ್ಲದೆ ಇಲ್ಲಿ ಒಂದು ವಿಶೇಷ, ಭಾರತ ದೇಶದ ಅನೇಕ ಪುಣ್ಯಭೂಮಿಗಳಲ್ಲಿ Ayodhyaಯ ಒಂದು ವಿಶೇಷ ಅಂತ ಹೇಳಿದ್ರೆ, ಸಾಧಾರಣ ಗರ್ಭಗೃಹದ ಎದುರು ಒಂದು ನೂರೈವತ್ತು ಇನ್ನೂರು ಮೀಟರ್ ಮೀಟರ್ ದೂರದಿಂದಲೇ ಶ್ರೀರಾಮಚಂದ್ರನನ್ನ ನಮಗೆ ಸಾಧಾರಣ ಒಂದು ಇಪ್ಪತ್ತು ನಿಮಿಷ ಆ ಒಂದು ಸರದಿಯಲ್ಲಿ ಶ್ರೀರಾಮಚಂದ್ರನನ್ನ ಒಂದು ದರ್ಶನ ಮಾಡುವಂತ, ಕಾಣುವಂತ ಒಂದು ವಿಶೇಷತೆ ಇರುವುದು ಅದು Ayodhyaಯಲ್ಲಿ ಮಾತ್ರ ಅಂತೇಳಿ ನನ್ನ ಅಭಿಪ್ರಾಯವನ್ನು ನಾನು ವ್ಯಕ್ತಪಡಿಸುತ್ತೇನೆ. ಈ ಪುಣ್ಯಭೂಮಿಗೆ ಇನ್ನು ನಮ್ಮ ಭಾರತ ದೇಶದ ಮತ್ತು ಇನ್ನು ಬೇರೆ ಬೇರೆ ರಾಷ್ಟ್ರದ ಅನೇಕರು ಈ ಒಂದು ಅವಕಾಶವನ್ನ ಪಡೆಕೊಳ್ಳಬೇಕು. ಈ ಒಂದು ಪುಣ್ಯಭೂಮಿ, ಜನ್ಮಭೂಮಿಯ ಒಂದು ಪಾವಿತ್ರತೆ ಎಲ್ರಿಗೂ ಸಿಗುವಂತಾಗಲಿ ಅಂತ ಹೇಳುತ್ತಾ ಈ ಒಂದು ಅವಕಾಶವನ್ನು ಒದಗಿಸಿಕೊಟ್ಟ ಒದಗಿಸಿಕೊಟ್ಟ ಎಲ್ಲ ಇಲ್ಲಿಯ ತೀರ್ಥ ಟ್ರಸ್ಟ್ನವರಿಗೂ ಹಾಗೂ ಎಲ್ಲ ನಮ್ಮ ರಾಜಕೀಯ ನೇತಾರರಿಗೂ, ವಿಶ್ವ ಹಿಂದೂ ಪರಿಷತ್ತಿಗೂ ಹಾಗೂ ನಮ್ಮ ಪರಮ ಪೂಜ್ಯ ದೇವರ ಪಾದ ಸೇರಿರುವಂತ ನಮ್ಮ ವಿಶ್ವೇಶ ತೀರ್ಥ ಪೇಜಾವರ ಶ್ರೀಗಳನ್ನ ಈ ಸಂದರ್ಭ ನೆನಪಿಸಿಕೊಳ್ಳುತ್ತೇವೆ. ಅದು ಮಾತ್ರವಲ್ಲ, ನಮಗೆ ಈಗಿನ ಪೇಜಾವರ ಶ್ರೀಗಳು ಪೂಜೆ ಮಾಡಿ ಮಾಡುವಂತ ಮಾಡುವಂತದನ್ನು ನೋಡುವಂತ ಭಾಗ್ಯವು ನಮಗೆ ಒದಗಿ ಸಿಕ್ಕಿದೆ. ಎಲ್ರಿಗೂ ವಂದನೆ ಅಭಿನಂದನೆಯನ್ನ ಸಲ್ಲಿಸುತ್ತೇವೆ.